ಇನ್ನಿಗೆ ನೋಡಿ, ಇಲ್ಲಿ ಇ ಇದೆಯಾ? ಇದು ಇ ಮತ್ತೆ ಇನ್ ಇನ್. ಇದು is. IS ಬಂದಾಗ ಇಸ್ ಅಂತ ಹೇಳ್ಬೇಕು, ಇಸ್ ಅಲ್ಲ, ಇಸ್. ಅದಕ್ಕೆ ನೋಡಿ ಇಲ್ಲಿ ಝೆಡ್ ಇದೆ, ಝೆಡ್ ಇದೆ. ಯಾಕೆ ಹೇಳಿ? ಎಸ್ ಇದೆ, ಬಟ್ ಇದನ್ನು ನಾವು ಝ ಅಂತ ಪ್ರೊನೌನ್ಸ್ ಮಾಡಬೇಕು, ಅದಕ್ಕೆ ನಾವು ಝ ಅಂತಿದೆ. ಓಕೆ, ಸೊ ಇದು it. Okay, it ಅಂತಿದೆ ನೋಡಿ ಇಲ್ಲಿ. ಇದು it's, it's. Okay, so ಇಲ್ಲಿ ಸಿಂಬಲ್ ಕಾಣ್ತಾ ಇದೆಯಾ? ಐ ಅನ್ನೋ ಅಕ್ಷರ ಇದೆ, ಸಿಂಬಲ್ ಏನಿದೆ? ಈ ಸಿಂಬಲ್ ಇದೆ. ಓಕೆ, ಇದು ಫಸ್ಟಿಗೆ ಬರೋದು, ಫಸ್ಟಿಗೆ ಬರೋ ಪದಗಳು ಇದು ಇ ಇ ಇ ಇ ಸೌಂಡ್ ಬರುವಂಥದ್ದು. ಇನ್ನು ಮಧ್ಯದಲ್ಲಿ ಬರುತ್ತೆ ನೋಡಿ. ಈಗ ಇದು KILL ಅಂತಿದೆ. ಇದನ್ನು ನಾವು ಹೆಂಗೆ ಓದೋದು? ಕೆಗೆ ಕೆ ಇದೆ, ಐ ಏನಿದೆ ನೋಡಿ, ಐ ಏನು ಸಿಂಬಲ್ ಇದೆ? ಈ ಸಿಂಬಲ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. Without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಗೊತ್ತಾಯ್ತಲ್ಲ, ಅರ್ಥ ಆಯ್ತಲ್ಲ? ಇದು ಟ ನೈಟ್, ಟ ನೈಟ್. ಇದು ಮೋಟರ್, ಮೋಟರ್. ಇದು ನೀವು ಈ ಕಡೆ ಬಿಟ್ಬಿಡಿ, ಅಲ್ಲ, ಇದು ಈ ಸೈಡಲ್ಲಿರೋದು ಬಿಟ್ಬಿಡಿ, ನಾವು ಇದು ಮಾತ್ರ ನೋಡೋಣ. ಟ night, tonight, motor, motor, contain, contain. So ಅಲ್ಲಿ ಅ, ಸಣ್ಣ ಅ ಅಂತ ಹೇಳಬೇಕು. Forget, forget. So forget ಅಲ್ಲ, forget, forget, forget. I forgot, I forgive. Okay, right. Okay, so O ಆಯಿತು. ಇನ್ನು ಯುಗೆ ಹೋಗೋಣ. ಯು ಅನ್ನೋ ಅಕ್ಷರ ಬಂದಾಗಲೂ ಈ ಸೌಂಡ್ ಬರುತ್ತೆ. ಅಂದರೆ ನಿಮಗೆ ಒಟ್ಟು ಈ ಶಬ್ದ ಅ ಶ್ವಾ ಸೌಂಡ್ ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಈ ಎಲ್ಲ ಅಕ್ಷರಗಳು ಬಂದ ಕಡೆ ಬರ್ತವೆ. ಯಾವ್ದ್ಯಾವುದು? ಎ ಅಕ್ಷರ ಬಂದಾಗ, ಆಮೇಲೆ ಇ ಅಕ್ಷರ ಬಂದಾಗ, ಆಮೇಲೆ ಓ ಅಕ್ಷರ ಬಂದಾಗ, ಆಮೇಲೆ ಯು ಅಕ್ಷರ ಬಂದಾಗ. ಯು ಅಕ್ಷರ ಬಂದಾಗ ಅದು ಹೆಂಗಾಗುತ್ತೆ? ಯು ಅಂದರೆ ಉ ಆಗುತ್ತೆ ಅಥವಾ ಆ ಆಗುತ್ತೆ ಅಂತಲ್ವಾ? ಬಟ್ ಇಲ್ಲಿ ನೋಡಿ, ಇಲ್ಲಿ ನಾವು ಇದನ್ನ SUPPLY, SUPPLY, ಅದನ್ನು ನಾವು ಸಪ್ಲೈ ಅಲ್ವಾ? ನಾವೇನು ಹೇಳ್ತಿದ್ವಿ? ಸಪ್ಲೈ.
ಸಪ್ಲೈ, ಇದು ಸಪೋರ್ಟ್, ಇದು ಸಿಲಬಸ್, ಇದು ಬೋನಸ್, ಇದು ಸರ್ಕಸ್, ರೈಟ್? ಬಟ್ ಅದರ ಸರಿಯಾದ ಉಚ್ಚಾರಣೆ ಅದೇನೆ, ಆದರೆ ಅಲ್ಲಿ ನಾವು ಸ ಅಂತ ಹೇಳೋದನ್ನ ಸ ಅಂತ ಹೇಳಬೇಕು. ಇಲ್ಲಿ ಸ ಪೋರ್ಟ್ ಅಂತ ಹೇಳೋದನ್ನ ಸಪೋರ್ಟ್ ಅಂತ ಹೇಳಬೇಕು. ಇಲ್ಲಿ ಸಿಲಬಸ್ ಅನ್ನೋದನ್ನ ಸಿಲಬಸ್ ಅಂತ ಹೇಳಬೇಕು. ಇಲ್ಲಿ ಬೋನಸ್ ಅಂತ ಹೇಳೋದನ್ನ ಬೋನಸ್ ಅಂತ ಹೇಳಬೇಕು. ಇಲ್ಲಿ ಸರ್ಕಸ್ ಅನ್ನೋದನ್ನ ಸರ್ಕಸ್ ಅಂತ ಹೇಳಬೇಕು. ಆ ಅಂತ ಇರೋದನ್ನ ಅ ಅಂತ ಹೇಳಬೇಕಷ್ಟೆ. ಸೊ ಇವನು ನಾನು ಏನಂತ ಹೇಳ್ಕೊಟ್ಟಿದ್ದೀನಿ ನಿಮಗೆ? ಅಂಕಲ್, ಅಂಡರ್, ಆಮೇಲೆ ಅಂಬ್ರೆಲಾ, ಆ ಆ ಆ ಬರುತ್ತೆ, ರೈಟ್? ಬಟ್ ಇಲ್ಲಿ ಇದನ್ನ ಇನ್ನೂ ಸ್ಪಷ್ಟವಾಗಿ, ಸೊ ನೀವು ಬಸ್ ಅಂತಲೇ ಹೇಳ್ಬೋದು, ಆಕಾರ ಹಾಕಿ ಹೇಳ್ಬೋದು. Support, supply, syllabus, bonus, circus, okay, swine. But ಅದರ ಸರಿಯಾದ ಉಚ್ಚಾರಣೆ ಏನು? ಅಲ್ಲಿ ನೀವು ಆ ಕಂಪ್ಲೀಟಾಗಿ ಹೇಳಂಗಿಲ್ಲ. ನಾನು ಇದ್ರ ಪ್ರಕಾರ ಅಲ್ಪಪ್ರಾಣ ಮಹಾಪ್ರಾಣ ಹೇಳ್ದಂಗೆ ಆ ಕಂಪ್ಲೀಟಾಗಿ ಹೇಳಂಗಿಲ್ಲ, ಅದನ್ನು ಅ ಸೌಂಡ್ ಮಾಡಿ ಹೇಳಬೇಕು, which is support, support, supply, supply. ನಿಮಗೆ ಅನ್ಸುತ್ತೆ ಈ ಎರಡು ಒಂದೇ ಥರ ಹೇಳ್ತೀರಲ್ಲ ಅಂತ ನಿಮಗೆ ಅನ್ಸುತ್ತೆ. ಸಪ್ಲೈ, ಸಪ್ಲೈ, ಸಪೋರ್ಟ್, ಸಪೋರ್ಟ್, ಆಮೇಲೆ syllabus, syllabus, bonus, bonus, circus, circus. So difference ಗೊತ್ತಾಗ್ತಾ ಇದೆಯಲ್ವಾ ನಿಮಗೆ? ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ತಾನೆ? ಸೊ ಅದೇನೆ. ಸೊ ಅದನ್ನು ನಾವೇನು ಹೇಳಬೇಕು? ಸಾ ಅಂತ ಹೇಳೋದನ್ನ ಸ ಅಂತ ಹೇಳಬೇಕು, ಸಪ್ಲೈ. ಓಕೆ, ರೈಟ್. ಸೊ ಈಗ ಇದನ್ನು ನಾವು ಕೆಳಗೊಂದು ಹಾಕೊಳ್ಳಿ, ಸಪ್ಲೈ, ಸಪ್ಲೈ. ಸೊ ಹಾಗೆ ಇದು ಸಾ, ಹೌದು, ಸಾ ಹೇಳಿದ್ರು ಓಕೆನೆ, ಬಟ್ ಸರಿಯಾದ ಉಚ್ಚಾರಣೆ ಸಪ್ಲೈ, ಸಪೋರ್ಟ್, ಸಪೋರ್ಟ್. ಇದು ಸಿ ಲ ಬಸ್, ಸಿಲೆಬಸ್, ಸಿಲೆಬಸ್. ಇದು ಬೋನಸ್, ಬೋನಸ್, ಬೋನಸ್. ಇದು ಸರ್ಕಸ್. ಇಲ್ಲಿ ಸನ ನೀವು ಎಳಿಬೇಕು, ಸ ಕಸ್, ಸರ್ಕಸ್, ಕಸ್, ಖಸ್, ಕಸ್, ಖಸ್. ಹಾಗೆ ಸ್ವಲ್ಪ ಸ ಸ ಸ ಸ, support, support, supply, supply. Okay, ಅರ್ಥ ಆಗ್ತಿದೆಯಾ ನಿಮಗೆ? ಆ ಸೌಂಡ್ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ? ಗೊತ್ತಾಗ್ತಾ ಇದೆಯಾ? ಎಸ್. ಓಕೆ, ಸೊ ಇದ್ರದ್ದೊಂದು ಫೋಟೋ ಹಾಕ್ಬಿಡೋಣ. ಅರ್ಥ ಆಗ್ತಿದೆಯಾ ಎಲ್ರಿಗೂ?
ಹ್ಞೂ ಸರ್, ಅರ್ಥ ಆಗ್ತಾ ಇದೆ.
ಫಸ್ಟಿಗೆ ನೋಡಿ, ಸ್ವಲ್ಪ ನಿಮಗೆ ಇದು ಕಷ್ಟ ಅಂತ ಅನ್ಸುತ್ತೆ, ಏನಪ್ಪ ಇದು ವಿಚಿತ್ರವಾಗಿದೆ ಅಂತ. ಆ್ಯಕ್ಚುಲಿ ಅದು ನಾವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಈಗ ನೀವು ಒಂದು ಸಿಂಬಲ್ಗೆ ಏನು ಅಕ್ಷರ, ಏನು ಉಚ್ಚಾರಣೆ ಬರುತ್ತೆ, ಉಚ್ಚಾರಣೆ ಬಂದಾಗ ಬರುವಂಥ ಅಕ್ಷರಗಳು ಯಾವುದು, ಅಕ್ಷರಗಳು ಯಾವ್ಯಾವ ಬರುತ್ತೆ, ಸೊ ಅದೆಲ್ಲದೂ ಗೊತ್ತಿರಬೇಕು ನಮಗೆ. ಫಸ್ಟ್ ಆಫ್ ಆಲ್ ಉಚ್ಚಾರಣೆ. ಈಗ ಒಂದು ಸಿಂಬಲ್, ನಾನು ಈ ಥರ ಸಿಂಬಲ್ ಬರೀತೀನಿ ಅಂತ ಇಟ್ಕೊಳ್ಳಿ, ಈ ಥರ ಒಂದು ಸಿಂಬಲ್ ಬರದೆ ಆ ಸಿಂಬಲ್ಗೆ ನಿಮಗೆ ಉಚ್ಚಾರಣೆ ಕರೆಕ್ಟಾಗಿ ಗೊತ್ತಿರಬೇಕು. ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಓಕೆ, ಸೊ ಇದೇ ಥರ ನಾವು ಎಲ್ಲ ಉಚ್ಚಾರಣೆಗಳ, ಎಲ್ಲ ಅಕ್ಷರಗಳ ಇದನ್ನು ಉಚ್ಚಾರಣೆನ ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಆ ಸಿಂಬಲ್ಲು ಮೈಂಡಲ್ಲಿ ಉಳ್ಕೊಳ್ಳುತ್ತೆ. ಓಕೆ, ಸೊ ಆ ಸಿಂಬಲ್ ಮೈಂಡಲ್ಲಿ ಉಳ್ಕೋಬೇಕು ಅಂತ ಹೇಳಿದ್ರೆ ನಾವು ಅದೇ ಥರ ಸಿಂಬಲ್ನ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಈಗ ನೋಡಿ, ಇದು ನಾವು ಇದು ನೋಡಿದ್ವಲ್ವಾ, ಈಗ ಫಸ್ಟ್ ಈ ಸಿಂಬಲ್ ನೋಡಿ. ಎರಡನೇ ಸಿಂಬಲ್ ಯಾವುದು? ಎರಡನೇ ಸಿಂಬಲು ಇ. ಇದರ ಉಚ್ಚಾರಣೆ ಬಂದ್ಬಿಟ್ಟು ಇ. ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ನಿಮಗೆ ಅಲ್ವಾ, ಸಿಂಪಲ್ ಆಗಿದೆ. ಸೊ ಇದು ಒಂದು, ಇದು ಎರಡು ಥರ ಇರುತ್ತೆ ಸಿಂಬಲ್ಲು. ಒಂದು ನಿಮಗೆ ಐ ಅಂತ ಇರುತ್ತೆ, ಕ್ಯಾಪಿಟಲ್ I ಈ ಥರ ಇರುತ್ತೆ, ಇಲ್ಲಾಂದರೆ ಈ ಥರ ಇರುತ್ತೆ. ಸೊ ಇವೆರಡೂ ಓಕೆನೆ, ಇವೆರಡರಲ್ಲಿ ಯಾವ್ದು ಬಂದರೂ ಓಕೆನೆ, ಎರಡನ್ನೂ ನಾವು ಇ ಅಂತಲೇ ಹೇಳಬೇಕು. ಏನಂತ ಹೇಳಬೇಕು? ಉಚ್ಚಾರಣೆ ಏನಿರುತ್ತೆ ಅದ್ರದ್ದು? ಇ. ಸಿಂಬಲ್ ಯಾವುದು? ಇದು ಸಿಂಬಲ್. ಇದರ ಉಚ್ಚಾರಣೆ ಏನು? ಇ, ಚಿಕ್ಕ ಇ. ಇಲಿ, ಇಂಚು, ಇಲ್ಲಿ, Italy, E E E. Okay, so E ಇಂದ ಬರುವಂಥದ್ದು ಸ್ಪೆಲ್ಲಿಂಗ್ಸ್. ಅಕ್ಷರಗಳು ಯಾವ್ದು ಬರುತ್ತೆ? ಒಂದು ಅಕ್ಷರ ಮಾತ್ರ ಬರೋದು, ಒಂದಕ್ಷರ ಮಾತ್ರ ನಿಮಗೆ ಇ ಅಂತ ಬರೋದು. ಓಕೆ, ಒಂದೇ ಒಂದು ಅಕ್ಷರ E, which is I. I ಮಾತ್ರ ಬರೋದು, ಬೇರೆ ಯಾವುದೇ ಅಕ್ಷರ ನಿಮಗೆ ಇ ಅನ್ನೋ ಸೌಂಡಿಗೆ ಬರೋದಿಲ್ಲ. ಅದಕ್ಕೆ ಸಿಂಬಲ್ ಏನು? ಇದು symbol. Got it? Okay, so ಇದರಲ್ಲಿ ಎಕ್ಸಾಂಪಲ್ಸ್ ನೋಡೋಣ, ಅಕ್ಷರಗಳ ಪದಗಳು ಯಾವ್ದು ಅಂತ ನೋಡೋಣ. ಇದು ನೋಡಿ, if, if. Okay, ಇಲ್ಲೇನು ಸಿಂಬಲ್ ಇದೆ? ಇ ಇದೆ. ಇಲ್ಲೇನು ಅಕ್ಷರ ಏನಿದೆ? ಐ ಇದೆಯಾ? ಸೊ ಇಲ್ಲೇನು ಅಕ್ಷರ ಇದೆ? ಐ. ಇಲ್ಲಿ ಯಾವ ಅಕ್ಷರ ಇದೆ? ಐ ಇದೆ. ಬಟ್ ಅದರ ಉಚ್ಚಾರಣೆ ಏನು? ಈ ಸಿಂಬಲ್. ಈ ಸಿಂಬಲ್ದು ಉಚ್ಚಾರಣೆ ಏನು? ಇದು. ಓಕೆ, ಸೊ ಇದು ಇನ್. ಇನ್ನಿಗೆ ನೋಡಿ, ಇಲ್ಲಿ ಇ ಇದೆಯಾ? ಇದು ಇ ಮತ್ತೆ ಇನ್, ಇನ್. ಇದು is. IS ಬಂದಾಗ ಇಸ್ ಅಂತ ಹೇಳ್ಬೇಕು, ಇಸ್ ಅಲ್ಲ ಇಸ್. ಅದಕ್ಕೆ ನೋಡಿ ಇಲ್ಲಿ ಝೆಡ್ ಇದೆ, ಝೆಡ್ ಇದೆ. ಯಾಕೆ ಹೇಳಿ? ಎಸ್ ಇದೆ, ಬಟ್ ಇದನ್ನು ನಾವು ಝ ಅಂತ ಪ್ರೊನೌನ್ಸ್ ಮಾಡಬೇಕು, ಅದಕ್ಕೆ ನಾವು ಝ ಅಂತಿದೆ. ಓಕೆ, ಸೊ ಇದು it. Okay, it ಅಂತಿದೆ ನೋಡಿ ಇಲ್ಲಿ. ಇದು it's, it's.
ಓಕೆ, ಇಲ್ಲಿ ಸಿಂಬಲ್ ಕಾಣ್ತಾ ಇದೆಯಾ? ಐ ಅನ್ನೋ ಅಕ್ಷರ ಇದೆ, ಸಿಂಬಲ್ ಏನಿದೆ? ಈ ಸಿಂಬಲ್ ಇದೆ. ಓಕೆ, ಇದು ಫಸ್ಟಿಗೆ ಬರೋದು, ಫಸ್ಟಿಗೆ ಬರೋ ಪದಗಳು ಇದು ಇ ಇ ಇ ಇ ಸೌಂಡ್ ಬರುವಂಥದ್ದು. ಇನ್ನು ಮಧ್ಯದಲ್ಲಿ ಬರುತ್ತೆ ನೋಡಿ. ಈಗ ಇದು KILL ಅಂತಿದೆ. ಇದನ್ನು ನಾವು ಹೆಂಗೆ ಓದೋದು? ಕೆಗೆ ಕೆ ಇದೆ, ಐಗೆ ಏನಿದೆ ನೋಡಿ, ಐ ಏನು ಸಿಂಬಲ್ ಇದೆ? ಈ ಸಿಂಬಲ್ ಇದೆ. ಸೊ ಅದಕ್ಕೆ ನಾವು ಇದನ್ನು ಹೇಳಬೇಕು ಕಿಲ್, ಕಿಲ್. ಹಾಗೆ ಇದು ಬಿಲ್, ಬಿ. I ಏನು ಸಿಂಬಲ್ ಇದೆ ನೋಡಿ, ಈ ಸಿಂಬಲ್ ಇದೆ. ಸೊ ಇಲ್ಲಿ ಐ ಏನು ಸಿಂಬಲ್ ಇದೆ? ಈ ಸಿಂಬಲ್ ಇದೆ. ಇಲ್ಲಿ ಐ ಏನು ಸಿಂಬಲ್ ಇದೆ? ಈ ಸಿಂಬಲ್ ಇದೆ. ಐ ಏನು ಸಿಂಬಲ್ ಇದೆ? ಈ ಸಿಂಬಲ್ ಇದೆ. ಹಾಗಾಗಿ ಒಟ್ಟಿನಲ್ಲಿ ನಿಮಗೆ ಐ ಅನ್ನೋ ಅಕ್ಷರ ಬಂದಾಗ ಅದಕ್ಕೆ ಇ ಅನ್ನೋ ಉಚ್ಚಾರಣೆ ಇದೆ ಅಂತ ಗೊತ್ತಾಗೋದು ಯಾವಾಗ? ಅಲ್ಲಿ ನಿಮಗೆ ಈ ಸಿಂಬಲ್ ಇದ್ರೆ, ಆ ಸಿಂಬಲ್ ಇದ್ರೆ ಅದನ್ನ ಇ ಅಂತ ಹೇಳಬೇಕು. ಸೊ ಹಾಗಾಗಿ ಇದೇನಾಗುತ್ತೆ? ಮಿಲ್ಕ್, ಇದು ಬಿಗ್, ಇದು ಸಿಟ್. ಓಕೆ, ಅರ್ಥ ಆಯ್ತಲ್ಲ? ಹಾಗೆ ಇದು kick, skit, skip, pick, still, ಈ ಪದಗಳೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತು, ಸಿಂಪಲ್ ವರ್ಡ್ಸ್ ಗೊತ್ತಾಯ್ತಲ್ಲ? ಹಾಂ, ಸೊ ಈ ಎರಡು ಥರ ಬರ್ಬೋದು, ಒಂದು ಈ ಥರ ಬರ್ಬೋದು ಅಥವಾ ಈ ಥರ ಬರ್ಬೋದು. ಓಕೆ, ಸೊ ಇದರ ಉಚ್ಚಾರಣೆ ಏನು? ಇ ಅಂತ ಹೇಳಬೇಕು. ಓಕೆ, ನಾವು let's move. ಈಗ ಉ, ಈಗ ಸಿಂಬಲ್ ಮೂರನೇದು, ಮೂರನೇ ಸಿಂಬಲ್ ಏನು? ಮೂರನೇ ಸಿಂಬಲ್ ಇದು ಉ, ಉ ಮೂರನೇ ಸಿಂಬಲ್. ಇದು ಬಿಟ್ಬಿಡಿ, ಇದು ಕಾಮ ಹಾಕಿರೋದು. ಓಕೆ, ಉ ಉಚ್ಚಾರಣೆ ಏನು? ಉ, ಚಿಕ್ಕ ಉ, ಊ ಅಲ್ಲ, ಊರು, ಊಟ ಅಲ್ಲ, ಉಪ್ಪಿನಕಾಯಿ, ಉಂಟು, ಉಂಡಾಡಿ, ಉ ಉ ಉ. ಓಕೆ, ಸೊ ಇದನ್ನ ಹೇಗೆ ಹೇಳಬೇಕು? ಉ ಅಂತ ಹೇಳಬೇಕು. ಆದರೆ ಇದು ಎಲ್ಲೆಲ್ಲಿ ಬರುತ್ತೆ? ಸ್ಪೆಲ್ಲಿಂಗ್ ಯಾವುದು? ಇದಕ್ಕೂ ಮುಂಚೆ ನಾವು ಐ ಅಕ್ಷರ ನೋಡಿದ್ವಿ. ಐ ಅಕ್ಷರಕ್ಕೆ ನಾವು ಉಚ್ಚಾರಣೆ ಏನು? ಇ. ಅದು ಎಲ್ಲಿ ಬರುತ್ತೆ? ಅದಕ್ಕೆ ಸ್ಪೆಲ್ಲಿಂಗ್ ಎಲ್ಲಿ? ಐ ಅನ್ನೋ ಅಕ್ಷರ ಬಂದಾಗ ಮಾತ್ರ ಅದು ನಮಗೆ ಇ ಅನ್ನೋ ಸೌಂಡ್ ಬರುತ್ತೆ, ಬೇರೆ ಯಾವುದ್ರಲ್ಲೂ ಬರೋದಿಲ್ಲ ನಮಗೆ. ಬಟ್ ಇಲ್ಲಿ ಉ ಅನ್ನೋ ಉಚ್ಚಾರಣೆ ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಯು ಅಕ್ಷರದಲ್ಲಿ ಬರ್ಬೋದು, ಡಬಲ್ ಓ ಅಕ್ಷರದಲ್ಲಿ ಬರ್ಬೋದು, ಅಥವಾ OU ಇವೆರಡು ಅಕ್ಷರದಲ್ಲೂ ಬರ್ಬೋದು. ಓಕೆ, ಸೊ ಎಲ್ಲೆಲ್ಲಿ ಬರುತ್ತೆ ಉ ಅನ್ನೋ ಅಕ್ಷರ? I mean ಉ ಅನ್ನೋ ಉಚ್ಚಾರಣೆ ಎಲ್ಲೆಲ್ಲಿ ಬರುತ್ತೆ ನಿಮಗೆ? ಯು ಅಲ್ಲಿ ಬರ್ಬೋದು, ಡಬಲ್ ಓ ಅಲ್ಲಿ ಬರ್ಬೋದು, ಅಥವಾ OU ಅಲ್ಲಿ ಬರ್ಬೋದು. ಬರೀ ಯು ಅಲ್ಲಿ ಎಲ್ಲಿ ಬರುತ್ತೆ ನೋಡಿ. ಈಗ ಪುಟ್, ಇದನ್ನ ಪುಟ್ ಅಂತ ಹೇಳ್ಬೇಕಲ್ವಾ? ಸೊ ಇಲ್ಲಿ ಈ ಸಿಂಬಲ್ ಇದೆ ನೋಡಿ, ಅಂದ್ರೆ ಇಲ್ಲಿ ಯು ಇದೆ. ಇಲ್ಲಿ ಯುದು ಉಚ್ಚಾರಣೆ ಏನು? ಸೊ you ಉಚ್ಚಾರಣೆ ಇಲ್ಲಿ ನಾವು ಅಂದ್ರೆ ಏನು? ಇಲ್ಲಿ ಉ. ಹಾಗಾಗಿ ಇದೇನಾಗುತ್ತೆ? ಪುಟ್.
ಪುಟ್. ಓಕೆ, ಹಾಂ, ಹೀಗೆ ಇಲ್ಲಿ ಯು ಇದೆ, ಇಲ್ಲಿ ಈ ಸಿಂಬಲ್ ಇದೆ. ಇದರ ಅರ್ಥ ಏನು? ಅಗೈನ್ you ಇದೆ, ಊಕಾರ, ಊಕಾರ ಹಾಕಬೇಕು, ರೈಟ್? ಸೊ ಹಾಗಾಗಿ ಇದು ಎಫ್ ಯು, ಎಫ್ ಯು ಏನಾಗುತ್ತೆ? ಫ ಪ್ಲಸ್ ಉ, ಇದೇನಾಗುತ್ತೆ? ಫು, ರೈಟ್? ಸೊ ಹಾಗಾಗಿ ಇದನ್ನ ಫುಲ್, ಹಾಗೆ ಇದು ಪುಲ್. ಇಲ್ಲಿ ಯು ಇದೆ, ಸೌಂಡ್ ಏನು? ಉ, ಪ ಉಲ್, ಪುಲ್. ಹಾಗೆ ಇದು ಯು ಇದೆ, ಇಲ್ಲಿ ಉ ಸೌಂಡ್ ಇದೆ, ಪುಷ್. ಇಲ್ಲಿ ಯು ಇದೆ, ಇಲ್ಲಿ ಉ ಸೌಂಡ್ ಇದೆ, ಬ ಉ, ಬುಷ್, ಬುಷ್. ಓಕೆ, ಹಾಗೆ ಇಲ್ಲಿ ಡಬಲ್ ಡಬಲ್ ಓ ಇದೆ. ಡಬಲ್ ಓ ಇದ್ರೂ ನಾವು ಅದನ್ನ ಸಿಂಗಲ್ ಉ ಅಂತಾನೆ ಹೇಳೋದು. Which means ಇದೇನಾಗುತ್ತೆ? ಲುಕ್, ಲುಕ್. ಇದು ಟುಕ್, ಇದು book. Okay, look, took, book. ಇದು ಕುಕ್, ಇದು ಶುಕ್. ಓಕೆ, ದೀರ್ಘ ಎಳಿತಾ ಇಲ್ಲ, ಲೂಕ್ ಕೂಕ್ ಅಂತೇನಿಲ್ಲ. ಲೂಕ್ ಅಂತಿದ್ರೆ ನಿಮ್ಗೆ ಏನಿರುತ್ತೆ? ಇಲ್ಲಿ ಈ ತರ ಇರುತ್ತೆ, ಉ, ಇದು ಊ, ಇದು ಉ. ಓಕೆ, ರೈಟ್. ಹಾಂ, ನೆಕ್ಸ್ಟ್ ಇಲ್ಲಿ ಓ ಯು ಇದೆ, ಇಲ್ಲಿ ಓ ಯು ಇದೆ, ಅದರಲ್ಲಿ ಸಿಂಬಲ್ ಉ ಇದೆ. ಓ ಯು ಉ, ಓ ಯು ಉ. ಸೊ ಓ ಯು ಇದ್ರೂ ನಾವು ಅದನ್ನ ಉ ಅಂತಾನೆ ಹೇಳಬೇಕು, which is ಕ. ಸಿ ಇದೆ, ಇದು ಹೆಂಗೆ ಓದ್ತೀರಾ? ಸಿ ಓ ಯುನ ನಾವು ಹೆಂಗೆ ಓದಬೇಕು? ಉ ಅಂತ ಓದಬೇಕು. ಈ ಸಿನ ಹೆಂಗೆ ಓದ್ತೀವಿ ನಾವು? ಕ, ಕ ಪ್ಲಸ್ ಉ ಕು, ರೈಟ್? ಹಾಗಾಗಿ ಇದನ್ನ could, right? ಇದೇನು? ಡಬ್ಲ್ಯೂ. ಡಬ್ಲ್ಯೂಗೆ ನಾವೇನು ಹೇಳ್ತೀವಿ? ವ, ವ ಪ್ಲಸ್ ಉ ವುಡ್. ಇದು should. Okay, right.
Hello.
ಹಾಂ,
ಹಲೋ ಸರ್.
ಎಸ್ ಹೇಳಿ.
ಸರ್, ಈಗ ಸಣ್ಣ ಊಕ ಯು ಅಂತಂದು ಬರೆದ್ರೆ ಬರುತ್ತೆ ಸರ್. ಮತ್ತೆ ಈಗ ದೊಡ್ಡ ಊ ಊ ಪ್ರೊನೌನ್ಸಿಯೇಷನ್ ಲುಕ್ ಟುಕ್ ಇದೆ ಸರ್, ಅದು ಡಬಲ್ ಊ ಓ ಬರ್ತಲ್ರಿ, ಅದು ಊ ಪ್ರೊನೌನ್ಸಿಯೇಷನ್ ಆಕತ್ತಲ್ಲ ಸರ್. ಅದಕ್ಕೆ ಯು ಬರದ ಎರಡು ಡಾಟ್ ಹಾಕಿದ್ದ ಹಾಕಿದ್ರಿ ಸರ್, ವಾಟ್ಸಪ್ ಮಾಡಿದ್ರಿ ಅದು PDF ರೀ.
ಹೌದು, ಅದೇ ಇದು,
ಹಾ ಸರ್, ಹಾ ಅದೇ.
ಅದು ಊ.
ಹಾ.
ಹೌದಲ್ವಾ?
ಇಲ್ಲಿ ಬರ್ದಿಲ್ಲ ಸರ್. ಈಗ ಲುಕ್ ಇದೆಯಲ್ಲ ಸರ್, ಲುಕ್ ತೆಳಗೆ ಅದ್ರದ್ದು ಕರೆಕ್ಟ್ ಪ್ರೊನೌನ್ಸಿಯೇಷನ್ ಊ ಅಷ್ಟೇ ಇದೆ ಸರ್. ಅದು ಊ ಪ್ರೊನೌನ್ಸಿಯೇಷನ್ ಆಗಿಲ್ಲ ಸರ್.
ಅದನ್ನೇ ನಾನು ಹೇಳ್ತಾ ಇರೋದು. ಇಲ್ಲಿ ಊ ಇಲ್ಲ. ಈಗ ಇದು ಚಿಕ್ಕದು, ಈ ತರ ಸಿಂಬಲ್ ಇದ್ರೆ ಚಿಕ್ಕ ಊ, ಈ ತರ ಸಿಂಬಲ್ ಇದ್ರೆ ದೊಡ್ಡ ಊ. ಅಂದ್ರೆ ಇಲ್ಲಿ ಡಬಲ್ ಓ ಬಂದಿದೆ. ಡಬಲ್ ಓ ಬಂದ್ರೂ ನೀವು ಡಬಲ್ ಓ ಬಂದ್ರೂ ಅದನ್ನ ಚಿಕ್ಕ ಊನೇ ಹೇಳ್ಬೇಕೇ ಹೊರತು ದೊಡ್ಡ ಊ ಹೇಳಂಗಿಲ್ಲ, ಈ ತರ ಹೇಳಂಗಿಲ್ಲ. ಯಾಕೆ ಅಂದ್ರೆ ನಿಮಗೆ ಸಿಂಬಲ್ ಇರೋದಿದು, ಈ ಸಿಂಬಲ್ ಇದೆ. ನೀವು ಇದನ್ನ ಈಗ ಡಿಕ್ಷನರಿಯಲ್ಲಿ ಇದನ್ನ ಹುಡುಕ್ತೀರಾ, ನಿಮಗೆ ಅಲ್ಲಿ ಏನ್ ಸಿಗುತ್ತೆ ಅಂದ್ರೆ ಎಲ್ ಅಂತ ಸಿಗುತ್ತೆ, ಇದು ಸಿಗುತ್ತೆ, ಆಮೇಲೆ ಕೆ ಸಿಗುತ್ತೆ. ಇದ್ರ ಅರ್ಥ ಏನು? ಈ ಸಿಂಬಲ್ನ ನಾವು ಚಿಕ್ಕ ಹೂ ಅಂತಾನೆ ಹೇಳಬೇಕು. ಈ ಸಿಂಬಲ್ದ ಉಚ್ಚಾರಣೆ ಏನು? ಸಣ್ಣ ಹೂ.
ಹಾಂ ಸರ್.
ಲೂಕಲ್ಲ, ಲುಕ್. ಎರಡು ಸೊನ್ನೆ ಬಂದ್ ಅಲ್ಲ, ಎರಡು ಓ ಬಂದಿದೆ, ಬಟ್ ಅದನ್ನ ಹೂ ಅಂತ ಹೇಳಂಗಿಲ್ಲ, ಹೂ ಅಂತಾನೆ. ಓಕೆ, ಅದು ಹಂಗೆ ಹೇಳಬೇಕು ಅಂತ ನಾನು ಹೇಳ್ತಾ ಇರೋದು. 1 ಮಿನಿಟ್. ಅರ್ಥ ಆಗ್ತಿದ್ಯಾ?
ಹಾಂ ಸರ್.
ಈಗ ಇಲ್ಲಿ ಎರಡು ಓ ಇದ್ರೂ ಎಳೆಯಂಗಿಲ್ಲ, ದೀರ್ಘ ಇಲ್ಲ, ಅದೇ ತಾನೇ ಇಲ್ಲಿ ಹೇಳ್ತಾ ಇರೋದು.
ಉಚ್ಚಾರಣೆ ಒಂದೇ ಆಗುತ್ತೆ. ಒಂದು UTUT ಬಂದ್ರೂ ಅದು ಪುಟ್ಟೆ ಆಗುತ್ತೆ ಸರ್. ಇದು LOOK ಬಂದ್ರೂ ಅದು ಬುಕ್ ಅಂತಂದಷ್ಟೇ ಅಂತೀವಿ ಸರ್, ಬುಕ್ ಅನ್ನಲ್ಲ.
ಹಾ, ಅದನ್ನೇ ನಾನು ಹೇಳ್ತಾ ಇರೋದು. ಅದಕ್ಕೆ ತಾನೇ ಈಗ ಪಾಠ ಅದ್ರದ್ದೇನೆ ಪಾಠ. ಈಗ ನೀವು ಅಕ್ಷರಗಳನ್ನ ತಾಳೆ ಹಾಕ್ಬೇಡಿ. ಅಕ್ಷರಗಳು ಹೀಗೆ ಬಂದಾಗ ಅದೇ ಹೇಳ್ತಾ ಇರೋದು. ಡಬಲ್ ಓ ಬಂದಿದೆ, ಆದರೆ ನಾವು ರಸ್ವ ಇದು ಹೇಳಬೇಕು, ಹೂ ಹೇಳಬೇಕು. ಉಪ್ಪಿನಕಾಯಿ, ಉಂಡ, ಆಮೇಲೆ ಇನ್ನೇನು. ಸೊ ಇದನ್ನ ಹೂ ಅಲ್ಲಿ ಬರುವಂಥದ್ದು. ಲುಕ್, ಕುಕ್, ಶುಕ್, ಟುಕ್, ಹುಕ್ ಅಂತ ಹೇಳಬೇಕು ಹೊರತು ಲೂಕ್, ಕೂಕ್, ಹೂಕ್ ಅಂತ ಹೇಳಂಗಿಲ್ಲ ಅಂತಾನೆ ಹೇಳ್ತಾ ಇರೋದು. ಇಲ್ಲಿ ಈ ಸಿಂಬಲ್ ಯಾಕೆ ಹಾಕಿದೀವಿ? ಈ ಚಿಕ್ಕ ಹೂ ಹಾಕಬೇಕು ಅಂತಾನೆ ತಾನೆ. ಈ ದೊಡ್ಡ ಹೂ ಬಂದ್ರೆ ಅಲ್ಲ, ದೀರ್ಘ ಹೂ ಬಂದ್ರೆ ಈ ತರ ಸಿಂಬಲ್ ಬರುತ್ತೆ ಅಂತಾನೆ ಹೇಳ್ತಾ ಇರೋದು. ಟೈಮ್ ಆಯ್ತು. ಓಕೆ, ಸೊ ಹಾಂ, ಅರ್ಥ ಆಯ್ತಲ್ಲ ಎಲ್ರಿಗೂ?
ಹಾಂ ಸರ್, ಅರ್ಥ ಆಯ್ತು.
ಇದನ್ನ ನೀವು ವರ್ಡ್ಸ್ನ ಈ ನಾನು PDF ಕಳಿಸ್ತೇನೆ ಇದ್ರದ್ದು, ಇದನ್ನ ಸ್ವಲ್ಪ ನೋಡಿ, ನೋಡ್ಬಿಟ್ಟು ಅದನ್ನ ಬರೆಯಕ್ಕೆ ಟ್ರೈ ಮಾಡಿ. ಸಿಂಬಲ್ಗಳನ್ನ ಬರೀರಿ, ಕೈಯಲ್ಲೇ ಬರೀಬೇಕು. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಬರ್ಸ್ತೀನಿ. ಆ್ಯಕ್ಚುಲಿ ಇವತ್ತೇ ಬರ್ಸ್ಬೇಕು ಅಂತಿದ್ದೆ, ಇದು ಮಾಡ್ತಾ ಮರ್ತ್ಬಿಟ್ಟೆ ನಾನು. ಓಕೆ, ಸೊ ಅದನ್ನು ಬರಿಬೇಕು, ನೀವಾಗೆ ಸಿಂಬಲ್ನ ಕೈಯಲ್ಲಿ ಬರಿಬೇಕು, ಬರೆದು ಅಭ್ಯಾಸ ಮಾಡಬೇಕು, ಆವಾಗಲೇ ಅದು ನೆನಪಲ್ಲಿ ಉಳಿಯೋದು. ಈಗ ಒಂದು ಪದನ ನೀವು ಈ ಥರ ಬರೀರಿ, ನೀವು ಪುಟ್ ಅಂತ ಬರೀರಿ, ಅದಕ್ಕೆಲ್ಲ ಹಿಂಗೆ ಸಿಂಬಲ್ ಬರೀರಿ, ಬಟ್ ಫುಲ್ ಈ ಥರ ಸಿಂಬಲ್ ಬರೆದಾಗ ಏನಾಗುತ್ತೆ ಅಂದರೆ ಈ ಸಿಂಬಲ್ ನಿಮಗೆ ನೆನಪಲ್ಲಿರುತ್ತೆ. ಅದು ಎಲ್ಲಿ ಹಾಕಬೇಕು? ಯು ಬಂದಾಗ ಹಾಕಬೇಕು, ಆಮೇಲೆ ಎಲ್ಲಿ ಹಾಕಬೇಕು? ಓ ಡಬಲ್ ಓ ಬಂದಾಗಲೂ ಹಾಕಬೇಕು. ಎಲ್ಲಿ ವರ್ಡ್ಸ್ ಇದು? ಓ ಯು ಬಂದಾಗ ಇದೇ ವರ್ಡ್, ಇಷ್ಟೇ ವರ್ಡ್ಸ್ ಇರೋದು. ಓ ಯು ಅಲ್ಲಿ ನಿಮಗೆ ಇಷ್ಟೇ ಬರೋದು, ಬೇರೆ ಯಾವುದು ಬರೋದಿಲ್ಲ. ಲುಕ್ಕಲ್ಲೂ ಅಷ್ಟೇ, ಇದರಲ್ಲೂ ಆಲ್ಮೋಸ್ಟ್ ಇಷ್ಟೇ ಬರುತ್ತೆ, ಬೇರೆ ಒಂದು ಎರಡು ಮೂರು ಬರ್ಬೋದು ಅಷ್ಟೇ, ಇದರಲ್ಲಿ ಒಂದಷ್ಟು ಬರುತ್ತೆ ಅಷ್ಟೇ. Okay, right, see in the next class. Good night everyone.